ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು ಲಸ್ಸಿ ಮಾಡ್ತಾಯಿದ್ದೀನಿ. ಲಸ್ಸಿ ಮಾಡೋಕ್ಕೆ ಏನೇನು ಬೇಕಂತ ಹೇಳ್ತೀನಿ. ಮೊಸರು ತಗೊಂಡಿದ್ದೀನಿ, ಸಕ್ಕರೆ ತಗೊಂಡಿದ್ದೀನಿ, ಹಾಲು ತಗೊಂಡಿದ್ದೀನಿ, ಏಲಕ್ಕಿ ಪೌಡ್ರು, ಸ್ವಲ್ಪ ಕೇಸರಿ ತಗೊಂಡಿದ್ದೀನಿ, ಐಸ್ ಕ್ಯೂಬ್ ತಗೊಂಡಿದ್ದೀನಿ, ಬಾದಾಮಿ ಮತ್ತು ಗೋಡಂಬಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು. ಮೊಸರು ಹುಳಿ ಮೊಸರು ತಗೋಬಾರ್ದು, ಯಾವಾಗಲೂ ಸ್ವೀಟ್ ಇರಬೇಕು ಲಸ್ಸಿ ಮಾಡೋಕ್ಕೆ. ಹಾಲೂ ಅದನ್ನು ಸಮ ಪ್ರಮಾಣದಲ್ಲಿ ಇರಬೇಕು. ಇವಾಗ ಮಾಡೋ ವಿಧಾನ ನೋಡೋಣ. ಎಲ್ಲ ಮಿಕ್ಸಿಗೆ ಹಾಕ್ಕಂತಿದ್ದೀನಿ. ಇವಾಗ ಮೊಸರು ಹಾಕ್ಕಂತೀನಿ. ಹಾಲು ಹಾಕ್ಕಂತಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ನಾನು ಭಾಳ ಹಾಕ್ತಾಯಿಲ್ಲ, ನಿಮಗೆ ನೋಡ್ಕೊಂಬಿಟ್ಟು ನೀವು ಹಾಕ್ಕೊಳ್ರಿ. ನಾನು 2 ಸ್ಪೂನ್ ಹಾಕ್ತಿರೋದು. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಲಸ್ಸಿ ರೆಡಿಯಾಗಿದೆ. ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಸಮ್ಮರಲ್ಲಿ. 2 ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ. ಗೋಡಂಬಿ ಪೀಸ್ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು. ಕೇಸರಿನೂ ಆಪ್ಷನಲ್ಲು. ರೆಡಿಯಾಗಿದೆ ಲಸ್ಸಿ. ನಾನು ಮಾಡಿರೋ ಲಸ್ಸಿ ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.